ಕೇಂದ್ರ ಆಡಳಿತವನ್ನು ಮಾಡ್ತಾ ಇರುವಂತಹ ಮೋದಿ ನೇತೃತ್ವದ ಸರ್ಕಾರ ವಿಪಕ್ಷಗಳು ಇಲ್ಲದ ಒಂದು ದೇಶವನ್ನ ಕಟ್ಟುವಂತ ಒಂದು ಅಜೆಂಡಾದ ಭಾಗವಾಗಿ, ವಿಪಕ್ಷಗಳೇ ಇರಬಾರ್ದು, ಆ ಅಜೆಂಡಾದ ಭಾಗವಾಗಿ ಆಗಿರ್ತದೆ. ಕೇಂದ್ರ ಸರ್ಕಾರದ ಏಜೆನ್ಸಿಗಳಾದ ED, NIA, CBI ಇತ್ಯಾದಿಗಳನ್ನು ಉಪಯೋಗಿಸಿಕೊಂಡು ಪ್ರತಿಪಕ್ಷಗಳನ್ನು ಹಣಿಯುವಂತಹ ಕೆಲಸದ ಒಂದು ಮುಂದುವರಿದ ಭಾಗವಾಗಿದೆ ದೆಹಲಿಯ ಮುಖ್ಯಮಂತ್ರಿಗಳಾದಂತಹ ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧಿಸಿರುವಂಥದ್ದು. ಇದು ಅಕ್ಷಮ್ಯ ಮತ್ತು ಖಂಡನೀಯ. ಈಗಾಗಲೇ Social Democratic Party of India ನಾವುಗಳು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ನಾವು ಕೂಡ ಅದೇ ದಿನ ನಮ್ಮ ಖಂಡನಾ ನಿರ್ಣಯವನ್ನು ನಾವು ವ್ಯಕ್ತಪಡಿಸಿದ್ದೇವೆ. ಯಾಕೆ ಅಂತ ಹೇಳಿದ್ರೆ, ಯಾಕೆ ಅರವಿಂದ್ ಕೇಜ್ರಿವಾಲ್ ಅವ್ರನ್ನ ಅರೆಸ್ಟ್ ಮಾಡಿದ್ರು ಅನ್ನೋದನ್ನ ಕ್ರೋನಾಲಜಿಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಆಮ್ ಆದ್ಮಿ ಪಾರ್ಟಿಯನ್ನ ಅದರ ಹಿನ್ನೆಲೆ ಭ್ರಷ್ಟಾಚಾರಿ ವಿರೋಧಿ ಹೋರಾಟ, ಭ್ರಷ್ಟಾಚಾರಿ ವಿರೋಧಿ ಹೋರಾಟದ ಚಳುವಳಿಯ ಹಿನ್ನೆಲೆಯಿಂದ ಬಂದಂತಹ ಪಕ್ಷ. ಹಾಗಾಗಿ ಈ ಪಕ್ಷವನ್ನ ಬೇರೆ ಪಕ್ಷದಾಗೆ ದೂರಕ್ಕೆ ಸಾಧ್ಯ ಇಲ್ಲ. ಈಗ ಉದಾಹರಣೆಗೆ ಕಾಂಗ್ರೆಸ್ ಪಕ್ಷವನ್ನ ನೀವು 70 ವರ್ಷ ಆಡಳಿತ ಮಾಡಿದ್ರಿ ಅಥವಾ ಬೇರೆನೇನೋ ಹೇಳ್ಬೋದು, ಬೇರೆ ಬೇರೆ ಪಕ್ಷಗಳಿಗೆ ಬೇರೆ ಬೇರೆ ಆರೋಪ ಮಾಡ್ಬೋದು. ಆಮ್ ಆದ್ಮಿ ಪಾರ್ಟಿಗೆ ಆರೋಪ ಮಾಡಲಿಕ್ಕೆ, ಯಾಕಂದ್ರೆ ಅಭಿವೃದ್ಧಿ ಅವರು ಏನು ವಾಗ್ದಾನಗಳನ್ನು ಮಾಡಿದ್ರು ಡೆಲ್ಲಿಯಲ್ಲಿ, ಆ ವಾಗ್ದಾನವನ್ನು ಈಡೇರಿಸಿದ್ರೆ ಅಭಿವೃದ್ಧಿ ಮಾಡಿದ್ರು ಎಲ್ಲವೂ ಕಾಣುವಂಥದ್ದು. ಆದ್ರೆ ಯಾವ ಪಕ್ಷ ಭ್ರಷ್ಟಾಚಾರದ ವಿರುದ್ಧನೇ ಒಂದು ಇಮೇಜ್ ಅನ್ನ ಬೆಳೆಸ್ಕೊಳ್ತೋ ಆ ಪಕ್ಷವನ್ನ ಭ್ರಷ್ಟಾಚಾರದ ಕಟಕಟೆಯಲ್ಲಿ ನಿಲ್ಲಿಸಬೇಕು, ಅದಾಗಿರ್ತದೆ ಈ ಕ್ರೋನಾಲಜಿ. ಹಾಗಾಗಿ ಮಿಯರ್ ಸ್ಟೇಟ್ಮೆಂಟ್ ಏನು ತಪ್ಪೊಪ್ಪಿಗೆದಾರರ ಒಂದು 4 ಜನರ ಸ್ಟೇಟ್ಮೆಂಟ್ ಅನ್ನ ಆಧಾರವನ್ನು ಇಟ್ಟುಕೊಂಡು ಇವತ್ತು ಅರವಿಂದ್ ಕೇಜ್ರಿವಾಲ್ ಅವರನ್ನ ಬಂಧನ ಮಾಡಿದ್ದಾರೆ. ಕೋರ್ಟ್ನ ಪ್ರೊಸೀಡಿಂಗ್ ಅನ್ನ ನಾನು ನೋಡ್ತಾ ಇದ್ದೆ, ಅಬ್ಸರ್ವ್ ಮಾಡ್ತಾ ಇದ್ದೆ. ಇಡಿ ಪರವಾದ ವಕೀಲರು ಅವರು ವಾದ ಮಂಡಿಸ್ಬೇಕಾದ್ರೆ ಹೇಳಿದ್ದು ಏನು ಅಂತಂದ್ರೆ, ಅರವಿಂದ್ ಕೇಜ್ರಿವಾಲ್ ಅವರು 100 ಕೋಟಿ ಡಿಮಾಂಡ್ ಮಾಡಿದ್ದಾರೆ ಮತ್ತು ಈ ಹಣವನ್ನ ಗೋವಾ ಚುನಾವಣೆಯಲ್ಲಿ ಬಳಸಿದ್ದಾರೆ ಅಂತ. ಆಶ್ಚರ್ಯ ಆಗ್ತದೆ. ಚುನಾವಣೆ ಅನ್ನುವಂಥದ್ದು ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾದ ಕಣ್ಗಾವಲಿನಲ್ಲಿ ನಡೆಯುತ್ತದೆ. ಈಗ ಆಮ್ ಆದ್ಮಿ ಪಾರ್ಟಿಯವರು ಒಂದು ಕ್ಯಾಪ್ ಹಾಕಿದ್ರೆ ಆ ಕ್ಯಾಪು 4-5 ಎಷ್ಟೋ ಒಂದು 5 ರೂಪಾಯಿಗೆ ಸಿಗುತ್ತೆ ಅಂದ್ರೆ 25 ರೂಪಾಯಿ ಚಾರ್ಜ್ ಹಾಕ್ತಾರೆ ಎಲೆಕ್ಷನ್ ಕಮಿಷನ್ ಅಲ್ವಾ? ಈ ರೀತಿ ಪ್ರತಿಯೊಂದನ್ನು ಕೂಡ ಕಣ್ಗಾವಲಿನಲ್ಲಿ ಚುನಾವಣೆ ಮಾಡುವಂತಂದ್ರೆ ಗೋವಾ ಚುನಾವಣೆಯಲ್ಲಿ ಹಣ ಬಳಸಿದ್ದಾರೆ ಅನ್ನೋದಕ್ಕೆ ಅಂದ್ರೆ ಇನ್ನೊಂದು ಏಜೆನ್ಸಿಯನ್ನ ಕಟಕಟೆಗೆ ನಿಲ್ಲಿಸಿದಾಗಾಯ್ತು ಎಲೆಕ್ಷನ್ ಕಮಿಷನ್ ಅನ್ನು.
ಈ ರೀತಿ ಸುಳ್ಳು ಆರೋಪ ಫಿಕ್ಸ್ ಮಾಡಿ ಆಗಿರ್ತದೆ ಅರವಿಂದ್ ಕೇಜ್ರಿವಾಲ್ ಬಂಧಿಸಿರುವಂಥದ್ದು. ಅದೇ ರೀತಿ ಹೇಮಂತ್ ಸೊರೆನ್ ಅವರನ್ನ, ಮನೀಶ್ ಸಿಸೋಡಿಯಾ ಅವರನ್ನ. ಈ ರೀತಿ ನಿಮಗೆ ಗೊತ್ತಿರಲಿ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರಾದಂಥ MK Faizeer ಅವರ ಮನೆಗೂ ಕೂಡ ರೈಡ್ ಮಾಡಿದ್ರು. ED raid ಮಾಡ್ತು. ಒಂದು ಕೇಸ್ನಲ್ಲಿ ಅವರನ್ನ ವಿಚಾರಣೆಗೆ ಕರೆದಿದ್ರು. 3 ದಿವಸ ವಿಚಾರಣೆಗೆ ಕರೆದಿದ್ರು. 3 ದಿವಸವೂ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೋಗಿ ಅವ್ರು ಏನೇನೆಲ್ಲ ಕೇಳಿದ್ರು ಆ ಎಲ್ಲಾ ಡಾಕ್ಯುಮೆಂಟ್ ಅನ್ನ ಕೊಟ್ಟರು ಕೂಡ. ಆ ನಂತರ ಇತ್ತೀಚೆಗೆ ಅವರ ಮನೆಗೆ ರೈಡ್ ಮಾಡಿದ್ರು. ಅವ್ರದ್ದು ಅವ್ರ ಪತ್ನಿ 2 ಮೊಬೈಲ್ ಬಿಟ್ಟರೆ ಬೇರೆ ಏನೂ ಸಿಗ್ಲಿಲ್ಲ, ಅದು ಬೇರೆ ವಿಚಾರ. ಅಂದ್ರೆ ಒಂದು ವಿಪಕ್ಷವಿಲ್ಲದ ಒಂದು ಭಾರತವನ್ನ ನಿರ್ಮಾಣ ಮಾಡುವಂತ ಒಂದು ಫ್ಯಾಸಿಸ್ಟ್ ಮನೋಭಾವನೆ, ಫ್ಯಾಸಿಸ್ಟ್ ಅಜೆಂಡಾ ಆಗಿರ್ತದೆ. ಇದು ಈ ಹಿಂದೆ ಜರ್ಮನಿಯಲ್ಲಿ ಹಿಟ್ಲರ್ ಮಾಡಿರುವಂಥದ್ದು. ಜರ್ಮನಿಯಲ್ಲಿ ಹಿಟ್ಲರ್ ಮಾಡಿದ ಅಷ್ಟೂ ಅಜೆಂಡಾಗಳನ್ನ ತನ್ನ ಮೀಡಿಯಾಗಳನ್ನ ಬಳಸಿಕೊಂಡು ನರೇಂದ್ರ ಮೋದಿ ಸರ್ಕಾರ ಮಾಡ್ತಾ ಇದೆ ಅನ್ನೋದಕ್ಕೆ ಯಾವುದೇ ಸಂಶಯಗಳಿಲ್ಲ. ಯಾಕೆಂದ್ರೆ ಇವರಿಗೆ ಒಂದು ಈ ಭಾರತದಂತ ದೇಶದಲ್ಲಿ ಅಭಿವೃದ್ಧಿಯ ಅಜೆಂಡಾಗಳನ್ನು ಇಟ್ಕೊಂಡು, ಡೆವಲಪ್ಮೆಂಟ್ ಅಜೆಂಡಾಗಳನ್ನು ಇಟ್ಕೊಂಡು, GST ವಿಚಾರವಾಗಿ, GDP ವಿಚಾರವಾಗಿ ಈ ಎಲ್ಲವನ್ನ ಇಟ್ಟುಕೊಂಡು ಚರ್ಚೆ ಮಾಡಲಿಕ್ಕೆ ಇವರ ಹತ್ರ ಅಜೆಂಡಾ ಇಲ್ಲ, ಬಂಡವಾಳ ಇಲ್ಲ. ಬಿಜೆಪಿಯ ಇತಿಹಾಸವೇ, ಬಿಜೆಪಿಯ ಚುನಾವಣಾ ಇತಿಹಾಸವೇ ಕೋಮು ವಿದ್ವೇಷವನ್ನ ಹರಡಿಕೊಂಡು ಇವರು ಚುನಾವಣೆ ಮಾಡಿದ್ದಾರೆ ಹೊರತು ಬೇರೆ ಯಾವುದೇ ಅಜೆಂಡಾ ಇವರಿಲ್ಲ. ಕಳೆದ ಚುನಾವಣೆಯಲ್ಲಿ ಪುಲ್ವಾಮಾ ಇಲ್ಲಿ ಪ್ರಸ್ತಾಪ ಆಯ್ತು, ನಾನು ಮಾತಾಡಲ್ಲ. ಸತ್ಯಪಾಲ್ ಮಾಲಿಕ್ ಅವರು ಏನು ಗವರ್ನರ್ ಆಗಿದ್ರು, ಅವರೇ ಹೇಳಿರುವಂಥದ್ದು, ಚುನಾವಣಾ ರಿಸಲ್ಟ್ಗೋಸ್ಕರ, ಚುನಾವಣಾದಲ್ಲಿ ಅಧಿಕಾರಕ್ಕೋಸ್ಕರನೇ ಪುಲ್ವಾಮಾ ಮಾಡಿದ್ರು ಅಂತೇಳಿ. 5 ವರ್ಷ ಆಯ್ತು, ಯಾವುದೇ ವಿಚಾರಣೆಯಲ್ಲಿ ಅಭಿವೃದ್ಧಿ ಇಲ್ಲ, ಯಾರ್ದು ಆರೋಪ ಇಲ್ಲ, ಯಾರನ್ನೂ ಬಂಧಿಸಿಲ್ಲ. ಈ ರೀತಿ ಪುಲ್ವಾಮಾ ಅಟ್ಯಾಕ್ ನ ಮಾಡಿಕೊಂಡು ಚುನಾವಣೆಯನ್ನ ಮಾಡ್ತಾರೆ. ಈ ರೀತಿ ಒಂದು ರೀತಿಯ ಕೋಮು ವಿದ್ವೇಷದ ಅಜೆಂಡಾಗಳು, ಪ್ರತಿಪಕ್ಷಗಳನ್ನು ಹಣಿಯುವಂತಹ ಕೆಲಸವನ್ನ ಇವರು ಮಾಡ್ತಾ ಇರುವಂಥದ್ದು. ಇದನ್ನು ಪ್ರಜ್ಞಾವಂತರು ಎಲ್ಲರೂ ಸೋಲಿಸಬೇಕಾಗಿದೆ. ಇಲ್ಲಿ ನಾನು ಒಂದು ಪ್ರಶ್ನೆ ಕೇಳ್ತೇನೆ, ED NIA ಅನ್ನುವಂಥದ್ದು ಕೇವಲ ಪ್ರತಿಪಕ್ಷಗಳ ವಿರುದ್ಧ ಯಾಕೆ? ಯಾಕೆ ಇವರ ಪಕ್ಷದಲ್ಲಿ ಏನೋ ಎಲ್ಲರೂ ಭ್ರಷ್ಟಾಚಾರ ಮಾಡಲಿಲ್ವಾ? 2 ಉದಾಹರಣೆಗಳನ್ನು ಹೇಳ್ತೇನೆ. ಬಸವರಾಜ್ ಯತ್ನಾಳ್, the BJP MLAನೇ ಈ karnataka ದಲ್ಲಿ ಬಿಜೆಪಿ ಸರ್ಕಾರದ ಮೇಲೆ ಆರೋಪ ಮಾಡಿದ್ರು, 2,500 ಕೋಟಿ ಮುಖ್ಯಮಂತ್ರಿ ಹುದ್ದೆಗೆ ಆಫರ್ ಮಾಡಿದ್ರು ಅಂತ. 2,000 ಕೋಟಿ. ನಾವು ಯಾರು ವಿರೋಧ ಪಕ್ಷಗಳು ಅಪವಾದ ಮಾಡಿದ್ದಲ್ಲ, ಸ್ವತಃ ಅವರ ಪಕ್ಷದ MLA ಹೇಳಿದ್ರು 2,500 ಕೋಟಿ ಮುಖ್ಯಮಂತ್ರಿ ಹುದ್ದೆಗೆ ಆಫರ್ ಮಾಡಿದ್ರು ಅಂತ. ಯಾಕೆ ತನಿಖೆ ಇಲ್ಲ? ಎಲ್ಲಿದೆ ಇಡಿ? ಎಲ್ಲಿದೆ ಇಡಿ? ಕಳೆದ 2018ರ ಚುನಾವಣೆಯ ನಂತರ, ಸಮ್ಮಿಶ್ರ ಸರ್ಕಾರದ ನಂತರ 17 MLAಗಳನ್ನ ತಲಾ 50 ಕೋಟಿ ಕೊಟ್ಟು ಖರೀದಿ ಮಾಡಿದ್ರಲ್ಲ, ಅಸೆಂಬ್ಲಿಯಲ್ಲಿ ಚರ್ಚೆ ಆಯ್ತು. 1,000 ಕೋಟಿ ರೂಪಾಯಿ ಡೀಲು ಯಾಕೆ ಚರ್ಚೆ ಆಗ್ಲಿಲ್ಲ?
ಮಧ್ಯಪ್ರದೇಶದಲ್ಲಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಸಂಪೂರ್ಣ ಅಧಿಕಾರ ಬಂತು. 28 ಕಾಂಗ್ರೆಸ್ನ MLAಗಳನ್ನು ತಲಾ 50 ಕೋಟಿ ಕೊಟ್ಟು ಖರೀದಿ ಮಾಡಿದ್ರು. ದೊಡ್ಡ ಮಟ್ಟದ ಚರ್ಚೆ ಆಯಿತು. ಯಾಕೆ ಇಲ್ಲಿ ಚರ್ಚೆ ಇಲ್ಲ? ಇನ್ನು karnataka ದ ಇನ್ನೊಂದು ಉದಾಹರಣೆ, ಬಿಜೆಪಿಯ MLC ಆಗಿದ್ದಂತ ಎಚ್ ವಿಶ್ವನಾಥ್ ಅವರು ಒಂದು ಆರೋಪ ಮಾಡಿದ್ರು. ಭದ್ರಾ ಮೇಲ್ದಂಡೆ ಪ್ರಾಜೆಕ್ಟ್ನಲ್ಲಿ 2,500 ಕೋಟಿ ರೂಪಾಯಿ ಆರೋಪವನ್ನ ಯಡಿಯೂರಪ್ಪನವರ ಮೇಲೆ, ವಿಜಯೇಂದ್ರ ಅವರವರ ಮೇಲೆ ಮಾಡಿದ್ರು. ಅವ್ರದೇ MLC ಮಾಡಿದ್ರು. 2.5 10% ಕಮಿಷನ್ ಅಂತೇಳಿ 2,500 ಕೋಟಿ ರೂಪಾಯಿ. ಯಾಕೆ ತನಿಖೆ ಆಗ್ಲಿಲ್ಲ? ಎಲ್ಲಿದೆ ED? ಅಂದ್ರೆ ED ಅನ್ನುವಂಥದ್ದು, NIA ಅನ್ನುವಂಥದ್ದು ಎಲ್ಲ ಕೇಂದ್ರದ ಏಜೆನ್ಸಿಗಳನ್ನು ಕೇವಲ ವಿರೋಧ ಪಕ್ಷಗಳನ್ನು ಹಳಿಲಿಕ್ಕೆ ಬಳಸ್ತಾರೆ ಹೊರತು ಬ್ರಹ್ಮಾಂಡ ಭ್ರಷ್ಟಾಚಾರ ಇವರೇ ಮಾಡ್ತಾ ಇರೋಂಥದ್ದು. ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ನಾವು ನೋಡಿದ್ವಿ. ಎಲೆಕ್ಟ್ರೋಲ್ ಬಾಂಡ್ಸ್ ಅಲ್ಲಿ ನಾವು ನೋಡಿದ್ವಿ ಯಾವ ರೀತಿ ED raid ಆಗುತ್ತೆ. ED raid ಆಗಿ ವಿತಿನ್ ವೀಕ್ ಎಲೆಕ್ಟ್ರೋಲ್ ಬಾಂಡ್ಸ್ ಕೊಡ್ತಾರೆ. ಆ ವಿವರಗಳನ್ನ ಹೇಳಲಿಕ್ಕೆ ಇಲ್ಲಿ ಸಮಯ ಇಲ್ಲ, ಸಾಕಷ್ಟು ಅತಿಥಿಗಳು ಮಾತಾಡೋದ್ರಿಂದ. ಈ ಒಂದು ಅನ್ಯಾಯದ ಪ್ರಜಾಪ್ರಭುತ್ವದ ಸಂವಿಧಾನ ವಿರೋಧಿ ಹೋರಾಟದಲ್ಲಿ ಆಮ್ ಆದ್ಮಿ ಪಕ್ಷದ ಜೊತೆ ನಾವಿದ್ದೀವಿ. Social Democratic Party of India ಈ ದೇಶದಲ್ಲಿ ಜನವಿರೋಧಿ ಅನ್ಯಾಯ ಮಾಡ್ತಾ ಇರುವಂತಹ ಈ ಎಲ್ಲ ಎಂದು ಏನು ಬಿಜೆಪಿ ಸರ್ಕಾರ ಇದೆ, ಅವರ ವಿರುದ್ಧ ಸೆಟೆದೆದ್ದು ಹೋರಾಟ ಮಾಡುವ ಸತ್ಯಕ್ಕೆ ಯಾವತ್ತೂ ಜಯವಿದೆ. ನಾವು ಒಂದಿಂಚು ಕೂಡ ಕಾನ್ಫಿಡೆನ್ಸ್ ಅನ್ನ ಕಳ್ಕೊಳ್ಬಾರ್ದು. ಅವ್ರು ಎಲ್ಲರನ್ನ ಅರೆಸ್ಟ್ ಮಾಡಲಿ, ಸತ್ಯಕ್ಕೆ ಒಂದು ದಿವಸ ಜಯ ಇದ್ದೇ ಇದೆ. ಈ ಜನವಿರೋಧಿಯಾದಂತಹ ರಾಜರುಗಳ ಇತಿಹಾಸವೇ ನಮ್ಮ ಮುಂದೆ ಇದೆ. ರಾಜಕಾರಣಿಗಳ ಇತಿಹಾಸ ಹಿಟ್ಲರಿಂದ ಹಿಡಿದು ಎಲ್ಲವೂ ಇದೆ. ಅದು ನಾನು ಆ ವಿಚಾರಕ್ಕೆ ಹೋಗೋದಿಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ಈ ಜನವಿರೋಧಿ ನೀತಿಯ ವಿರುದ್ಧ ಹೋರಾಟ ಮಾಡ್ತಾ, ಜನರನ್ನ ಅದರ ಪ್ರೇರಣೆ ಮಾಡ್ತಾ, ಜನರಿಗೆ ಸತ್ಯಾಂಶವನ್ನ ನಿಲ್ಲಿಸುತ್ತಾ ಒಂದು ಒಳ್ಳೆಯ ರಾಜಕೀಯ ವ್ಯವಸ್ಥೆಯನ್ನ ಈ ದೇಶದಲ್ಲಿ ಮಾಡ್ಲಿಕ್ಕೆ ನಾವೆಲ್ಲರೂ ಪಣ ತೊಡೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಸಂವಿಧಾನ, ಜೈ ಭೀಮ್.